1916ರಲ್ಲಿ ಈ ಫ್ಯಾಕ್ಟ್ರಿ ಎಸ್ಟಾಬ್ಲಿಷ್ ಆಗಿದ್ದು. ನಾವು ಮೇಜರ್ ರಾ ಮೆಟೀರಿಯಲ್ ಬಂದು ನಮಗೆ ಶ್ರೀಗಂಧ. ಶ್ರೀಗಂಧ ಆಯಿಲ್ ಡಿಸ್ಟಿಲೇಷನ್ಗೆ, ಶ್ರೀಗಂಧದ ಎಣ್ಣೆ ಸಂಸ್ಕರಣೆಗೆ ಮೇಜರ್ ರಾ ಮೆಟೀರಿಯಲ್ ಶ್ರೀಗಂಧ. ಅದು ನಾವು ಎರಡು ರೀತಿನಲ್ಲಿ ತಗೊಳ್ತೀವಿ. ಒಂದು ಥ್ರೂ ಟೆಂಡರ್ ಪ್ರೋಸೆಸ್.
ಆ ಎಣ್ಣೆ ತಯಾರಿಕಾ ವಿಧಾನದಕ್ಕಿಂತ ಮುಂಚೆ ಈ ಬಿಲ್ಡಿಂಗ್ ಸ್ಟ್ರಕ್ಚರ್ ಎಲ್ಲ ನೋಡಿದ್ರೆ ಅವಾಗಿನ ಕಾಲಘಟ್ಟದ್ದೇ ಅಂತ ಅನ್ಕೊಳ್ತೀನಿ, ಹೌದಾ ಮೇಡಮ್?
ಹೌದು ಹೌದು, ಇದೆಲ್ಲ ನಮಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಂಟ್ರಿಬ್ಯೂಷನ್, ಮತ್ತೆ ಈ ಬಿಲ್ಡಿಂಗ್ಸ್ ಎಲ್ಲ ಬಂದು ಸರ್ ಎಂ ವಿ ಅವರ ಕಾಂಟ್ರಿಬ್ಯೂಷನ್.
ಟೋಟಲ್ ಎಷ್ಟು ಎಕರೆಲಿದೆ?
ಇದು ಅರೌಂಡ್ 42 ಏಕರ್ಸ್ ಇದೆ ಟೋಟಲ್ ಏರಿಯಾ.
ಯಾವೆಲ್ಲ ವಿಭಾಗಗಳನ್ನ ನಾವಿಲ್ಲಿ ನೋಡ್ಬೋದು?
ನಾವಿಲ್ಲಿ ಮೇಜರ್ ಅಂತಂದ್ರೆ ಗಂಧದ ಎಣ್ಣೆ ಸಂಸ್ಕರಣೆ ವಿಭಾಗ, ಮತ್ತೆ ಅಗರಬತ್ತಿ ಪ್ರೊಡಕ್ಷನ್ ವಿಭಾಗ, ಧೂಪ ಉತ್ಪಾದನಾ ವಿಭಾಗ. ಅಗರಬತ್ತಿಯಲ್ಲೇ ಎರಡು ಸೆಕ್ಷನ್ಸ್ ಇದೆ, ಅಗರಬತ್ತಿ ಡಿಪ್ಪಿಂಗ್ ಒಂದು, ಅಗರಬತ್ತಿ ಪ್ಯಾಕಿಂಗ್ ಒಂದು. ಸೊ ಇವುಗಳೆಲ್ಲ ಮೇಜರ್.
ಬನ್ನಿ ಹಾಗಾದ್ರೆ ಫ್ಯಾಕ್ಟ್ರಿ ನೋಡೋಣ. ಓಹ್ ಮೇಡಮ್, ಗಂಡ ಬೇರುಂಡ ಎಲ್ಲ ಅಲ್ಲಿ ಲಾಂಛನ ಎಲ್ಲ ಇದೆ.
ಹೌದು ಹೌದು, ಲಾಂಛನ.
ಅಂದ್ರೆ ಅವಾಗ್ಲೇನೆ ಆ ರೀತಿಯಾಗಿ ಪೇಂಟಿಂಗ್ ಎಲ್ಲ ಅದೇ ರೀತಿಯಾಗಿದ್ದಿದ್ದ?
ಹೌದು ಹೌದು ಹೌದು,
ಓಕೆ, ಹಾಗಾದ್ರೆ ಈ ಬಿಲ್ಡಿಂಗ್ 1917ರಲ್ಲಿ ಎಸ್ಟಾಬ್ಲಿಷ್ಡ್ ಆಗಿದ್ದ ಇದೇ ಬಿಲ್ಡಿಂಗ್. ಇದೇ ಬಿಲ್ಡಿಂಗ್ ಅಲ್ಲಿ ಈಗ ಶ್ರೀಗಂಧದ ಸಂಸ್ಕರಣೆ ಎಲ್ಲ ಮಾಡ್ತಾ ಇದ್ದಿದ್ದು.
ಇದೇ ಬಿಲ್ಡಿಂಗು.
ಬೇರೆ ಬೇರೆ ಯಾವ್ದು ಕೂಡ ಹಾಳಾಗಿಲ್ವಾ ಮೇಡಮ್ ಇಲ್ಲಿ?
ಕೆಲವೆಲ್ಲ ನಾವು ಪ್ರಾಪರ್ ಮೇಂಟೆನೆನ್ಸ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀವಿ. ಬಿಲ್ಡಿಂಗ್ಸ್ ಎಲ್ಲ ಏನೇನು ರಿಕ್ವೈರ್ಮೆಂಟ್ ಇದೆ ಇದು ಮಾಡಲಿಕ್ಕೆ ಆಗ್ತಾ ಇದೆ. ಸೊ ಎಲ್ಲಾನು ಅದೇ ಬಿಲ್ಡಿಂಗ್ಸು, ಏನು ಅವಾಗಿನ ಕಾಲದ ಕನ್ಸ್ಟ್ರಕ್ಷನ್ ಏನಾಗಿತ್ತು ಅದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದೀವಿ.
ಅಂದಾಜು ಒಂದು 106 ವರ್ಷ ಆಗಿದ್ಯಾ?
ಆಗಿದೆ.